ಬೋಲೋ ಭಾರತ್ ಮಾತಾ ಕಿ, Congress ಪಾರ್ಟಿ ಕಿ. ಬಂಧುಗಳೇ, ದೇಶದ ಸಮಗ್ರ ಅಭಿವೃದ್ಧಿ ಮತ್ತು ಜಾತಿ, ಧರ್ಮ, ಕುಲ, ಪಂಥಗಳನ್ನು ಹೊರತಾಗಿ ಈ ದೇಶವನ್ನ ಮುನ್ನಡೆಸುವ ದೃಷ್ಟಿಯಿಂದ ಹೊಸ ಮನ್ವಂತರದ ಗಾಳಿಯನ್ನ ಬೀಸಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಬೇಕಾಗಿದೆ. ಬಂಧುಗಳೇ, ಈ ವರ್ಷ ಮೊನ್ನೆ 13ನೇ ತಾರೀಕಿಗೆ ಅಶ್ವಿನಿ ನಕ್ಷತ್ರ ಕೂಡಿ ಬಂತು, ಮಳೆ ಆಯಿತು. ಅದರ ಸೂಚನೆ ಏನಪ್ಪಾ ಅಂದ್ರೆ, ಈ ವರ್ಷ ಎಲ್ಲವೂ ಸಮಯಕ್ಕೆ ಸರಿಯಾಗಿ ಆಗುತ್ತೆ ಅಂತ. ಹಾಗಾದ್ರೆ ನೀವು ನಾವು ಸೇರಿಬಿಟ್ಟು ಏನು ಮಾಡಬೇಕಾಗಿದೆ ಅನ್ನುವಂಥದ್ದೇ ಇವತ್ತಿನ ಒಂದು ದೊಡ್ಡ ಪ್ರಶ್ನೆ. ದೇಶ ಸ್ವಾತಂತ್ರ್ಯಗೊಂಡು 77 ವರ್ಷಗಳಾಗಿದೆ. ಈ 77 ವರ್ಷಗಳಲ್ಲಿ 60 ವರ್ಷಗಳ ಕಾಲ Congress ಮತ್ತು ಸೆಕ್ಯುಲರ್ ಪಕ್ಷಗಳು ದೇಶವನ್ನು ಆಳಿದವೆ. 16 ವರ್ಷ BJP ಕೂಡ ಆಡಳಿತ ಮಾಡಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನು ಹಂಗಂದ್ರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಎಲ್ಲರ ಜೊತೆಗೂಡಿ ಎಲ್ಲರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಅವರ ಪಕ್ಷದವರು. ಈ ದೇಶದೊಳಗಡೆ ಸುಮಾರು 70% ಹಿಂದೂ ಸಂಪ್ರದಾಯವನ್ನ ಒಪ್ಪಿಕೊಂಡ ಜನ ಇದ್ರೆ, ಇನ್ನು 30% ಜನ ಮುಸ್ಲಿಂ, ಕ್ರೈಸ್ತ, ಸಿಖ್, ಇಸಾಯಿ, ಬೌದ್ಧ, ಜೈನ್, ಪಾರ್ಸಿಗಳು ಇದ್ದಾರೆ. ಅವರೆಲ್ಲರನ್ನು ಜೊತೆಗೂಡಿಸಿಕೊಂಡಾಗ ಈ ಒಂದು ಸ್ಲೋಗನ್ನಿಗೆ ಅರ್ಥ ಬರ್ತದೆ. ಯಾವುದು? ಸಬ್ಕ ಸಾಥ್. ಇನ್ನು ಸಬ್ಕ ವಿಕಾಸ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವ್ರು. ಏನದು ಹಂಗಂದ್ರೆ ಎಲ್ಲರ ಅಭಿವೃದ್ಧಿ ಆಗಬೇಕು ಅಂತ.
ಯಾರು ಅಭಿವೃದ್ಧಿ ಮಾಡಕತ್ತಾರ್ರಿ ಮೋದಿ ಅವರು? ಇಬ್ಬರು ಗುಜರಾತಿಗಳು, ಯಾರು? ಮೋದಿ ಮತ್ತು ಶಾ ಅವರು. ಅವರಿಬ್ಬರು ಏನ್ ಮಾಡ್ತಾರೆ? ಮಾರಾಟ ಮಾಡೋರು. ಇನ್ನೂ ಇಬ್ಬರು ಗುಜರಾತಿಗಳೇ, ಯಾರು? ಅದಾನಿ ಮತ್ತು ಅಂಬಾನಿ. ಅವ್ರು ಖರೀದಿ ಮಾಡೋರು. ಏನೇನು ಖರೀದಿ ಮಾಡಿದ್ರು, ಏನೇನು ಮಾರಾಟ ಮಾಡಿದ್ರು ಅಂದ್ರೆ ಎಲ್ಲ ನಿಮಗೆ ಗೊತ್ತೈತಿ ಈಗಾಗಲೇ. ಜನ ಇವತ್ತು ಮೂರ್ಖರು ಅಂತ ತಿಳ್ಕೊಂಡಿದ್ದಾರೆ BJPಯ ಬಂಧುಗಳು. ಜನ ಇವತ್ತು ಬಹಳ ಬುದ್ಧಿವಂತರಾಗಿದ್ದಾರೆ. ವಿಶೇಷವಾಗಿ ಕರ್ನಾಟಕದ ಜನ ಇಡೀ ದೇಶದಲ್ಲೇ ಬುದ್ಧಿವಂತರು ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿದ್ದಾರೆ. 135 ಸ್ಥಾನಗಳಲ್ಲಿ Congress ಅನ್ನು ಗೆಲ್ಲಿಸಿ ಇವತ್ತು ಒಂದು ಅತ್ಯುತ್ತಮವಾದ ಸರ್ಕಾರ ರಚನೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. Congress ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. 5 ಗ್ಯಾರಂಟಿಗಳನ್ನು ಕೇವಲ 6ರಿಂದ 8 ತಿಂಗಳಲ್ಲಿ ಜಾರಿ ಮಾಡಿದ್ರು. ಈ ವರ್ಷವೂ ಕೂಡ ಗ್ಯಾರಂಟಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಗ್ಯಾರಂಟಿಗಾಗಿ ದುಡ್ಡು ಕೊಟ್ರೆ ದೇಶ ದಿವಾಳಿ ಆಗುತ್ತೆ ಅಂತ ಹೇಳ್ಬಿಟ್ಟು BJP ಅವರು ಬೊಬ್ಬೆ ಹೊಡ್ಕೊಳ್ತಾ ಇದ್ದಾರೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಅವರು, DCM Shivakumar ಅವರು ಹೇಳ್ತಾರೆ, ಜನ ಕೊಟ್ಟ ದುಡ್ಡನ್ನ ವಾಪಸ್ ಜನರಿಗೆ ಕೊಡ್ಲಿಕ್ಕೆ ಏನಯ್ಯ ಕಷ್ಟ, ನೀವು ಕೊಟ್ಟ ತೆರಿಗೆ ಹಣವನ್ನ ನಿಮಗೆ ಮುಟ್ಟಿಸ್ಲಿಕ್ಕೆ ಏನಯ್ಯ ಕಷ್ಟ ಅಂತ. ಹಾಗಾಗಿ ಬಡ ಶೋಷಿತ ಹಿಂದುಳಿದ ಜನರ ಪರವಾಗಿರುವಂತ Congress ಅನ್ನು ಮತ್ತೊಮ್ಮೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ತಂದ್ರೆ 5 ಪ್ರಮುಖ ಗ್ಯಾರಂಟಿಗಳ ಜೊತೆಗೆ 25 ಗ್ಯಾರಂಟಿಗಳನ್ನ ಕೇಂದ್ರ ಸರ್ಕಾರದಲ್ಲಿ Congress ಅಧಿಕಾರಕ್ಕೆ ಬಂದ್ರೆ ತರ್ತೀವಿ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರ ಆದಿಯಾಗಿ ನಮ್ಮ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿಯವರು ಕೂಡ ಮುದ್ರೆಯನ್ನು ಒತ್ತಿದ್ದಾರೆ. ಆ 25 ಗ್ಯಾರಂಟಿಗಳೇನಾದರೂ ದೇಶದಲ್ಲಿ ಜಾರಿಯಾದರೆ ಈ ದೇಶದಲ್ಲಿ ಯಾರೂ ಕೂಡ ಬಡವರಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಯಾರು ಅನ್ಎಂಪ್ಲಾಯ್ಡ್ ಅಂತ ಹೇಳ್ಬಿಟ್ಟು ನಿರುದ್ಯೋಗ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಮನೆಗೆ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಗೃಹಲಕ್ಷ್ಮಿ ಗ್ಯಾರಂಟಿಯಲ್ಲಿ ವರ್ಷಕ್ಕೆ 24,000 ರೂಪಾಯಿ, ಅಂದ್ರೆ ತಿಂಗಳಿಗೆ 2,000 ರೂಪಾಯಿ ಇವತ್ತು ಪ್ರತಿ ಮನೆಗೆ ಮುಟ್ತಾ ಇದೆ. 98% ಜನರಿಗೆ ಯಾರು ಅರ್ಹರಾಗಿದ್ದಾರೆ ಗೃಹಲಕ್ಷ್ಮಿಯನ್ನು ತೆಗೆದುಕೊಳ್ಳಿಕ್ಕೆ ಅವ್ರಿಗೆಲ್ಲರಿಗೂ ಈಗಾಗಲೇ ತಲುಪ್ತಾ ಇದೆ. ಇನ್ನು 2-3% ಜನಕ್ಕೆ ಏನು ಇನ್ನೂ ತಾಂತ್ರಿಕ ದೋಷಗಳಿಂದ ಮುಟ್ತಾ ಇಲ್ಲ, ಅವರಿಗೆ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಗ್ಯಾರಂಟಿ ಪ್ರಾಧಿಕಾರವನ್ನ ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯ ಘಟ್ಟಗಳಲ್ಲಿ ಮಾಡಿದ್ದಾರೆ. ಅವರೆಲ್ಲ ಸೇರಿಬಿಟ್ಟು ಈ ಗ್ಯಾರಂಟಿಯನ್ನು ನಿಮ್ಮ ಮನೆ ಮುಟ್ಟಿಸ್ಲಿಕ್ಕೆ ಎಲ್ಲ ರೀತಿಯ ಸನ್ನದ್ಧರಾಗಿದ್ದಾರೆ.
ಅದರ ಜೊತೆಗೆ ಕರೆಂಟನ್ನು ಗರಿಷ್ಠ 200 ಯೂನಿಟ್ಗಳ ಮಿತಿಯಲ್ಲಿ ಉಚಿತವಾಗಿ ಕೊಡುವ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. BJP ಸುಳ್ಳ ಪಳ್ಳ ಬಂದು ಏನೇನೋ ಹೇಳ್ತಾರೆ ನಿಮಗ, ಕರೆಂಟ್ ಜಾಸ್ತಿ ಮಾಡ್ಯಾರ, ಬಿಲ್ ಜಾಸ್ತಿ ಮಾಡ್ಯಾರ, ಬಿಲ್ ಜಾಸ್ತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅವೆಲ್ಲ ಸುಳ್ಳು. ತಾಂತ್ರಿಕ ದೋಷಗಳಿಂದಾಗಿ ಸರಿಯಾದ ಮಾಹಿತಿ ಇಲ್ಲದ ಕಾರಣಕ್ಕೆ 2-3 ತಿಂಗಳದ್ದು ಬಿಲ್ ಒಟ್ಟಿಗೆ ಬಂದಾಗ ಜಾಸ್ತಿ ಬಂದಿರುವ ಚೀಟಿ ಹಿಡ್ಕೊಂಡು ನಿಮ್ಮನ್ನು ಯಾಮಾರಿಸ್ಲಿಕ್ಕೆ ನೋಡ್ತಾರೆ ಅಂತ ಯಾವ ಸುಳ್ಳುಗಳಿಗೆ ಬೆಲೆ ಕೊಡಬಾರ್ದು ಅಂತ ವಿನಂತಿಯನ್ನು ಮಾಡ್ಕೊಳ್ತೀನಿ. ವಿದ್ಯುತ್ತನ್ನು ಕೂಡ ಉಚಿತವಾಗಿ ಕೊಡುವಂತಹ ದೇಶದ ಏಕೈಕ ಪಕ್ಷ Congress. ಮಹಿಳೆಯರಿಗೆ ಬಸ್ಸಲ್ಲಿ ಸಂಪೂರ್ಣವಾಗಿ ಉಚಿತವನ್ನು ಪ್ರಯಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಶಕ್ತಿ ಯೋಜನೆ, ರಾಜ್ಯದ ಯಾವ ಮೂಲೆಗೆ ಬೇಕಾದರೂ ಹೆಣ್ಣು ಮಕ್ಕಳು ಕೇವಲ ಆಧಾರ್ ಕಾರ್ಡ್ ತೋರಿಸಿ ಪ್ರಯಾಣ ಮಾಡ್ಬೋದು. ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಕೊಟ್ಟ ತಕ್ಷಣ ಒಂದಿಷ್ಟು ಜನ BJP ಕಮಲವನ್ನ ತಲೆಯಾಗ ಇಟ್ಟುಕೊಂಡಂತ ಜನ, ಬರೀ ಹೆಣ್ಣು ಮಕ್ಕಳನ್ನ ಅಡ್ಡಾಡ್ಸಕ್ ಬಿಟ್ಟು ಬಿಟ್ಟಿದ್ದಾರೆ, ನಾವು ಗಂಡು ಮಕ್ಕಳೇನು ಮಾಡಬೇಕು ಅಂತ. ಅಂದ್ರೆ ಅವ್ರ ಉದ್ದೇಶ ದೇಶದಲ್ಲಿ ಏನೇ ಒಳ್ಳೇದು ಮಾಡಿರ್ಲಿ, ರಾಜ್ಯದಲ್ಲಿ ಏನೇ ಒಳ್ಳೇದು ಮಾಡಲಿ Congress, ಅದಕ್ಕೊಂದು ಕೊಂಕಿಡೋದು. ಇವತ್ತು ಶಕ್ತಿ ಯೋಜನೆಯಿಂದ ಬಡ ಹೆಣ್ಣು ಮಕ್ಕಳು ಏನು ಹಳ್ಳಿಯಾಗಿಂದ ಕೊಪ್ಪಳಕ್ಕೆ ದುಡಿಯಕ್ಕೆ ಬರ್ತಾ ಇದ್ರು, ಕೇವಲ ಅನಕ್ಷರಸ್ಥರು ಬಡವರಷ್ಟೇ ಅಲ್ಲ, ನೌಕರಿ ಮಾಡ್ತಾ ಇದ್ದಂಥ, ನೌಕರಿ ಮಾಡ್ತಿರುವಂತಹ, ಪ್ರಯಾಣ ಬೆಳೆಸ್ತಾರಂಥ ಎಲ್ಲ ಹೆಣ್ಣುಮಕ್ಕಳು ಕೂಡ ಉಚಿತವಾಗಿ ಬಸ್ಸಲ್ಲಿ ಬರ್ತಾ ಇದ್ದಾರೆ. ಆದರೆ ಒಂದಿಷ್ಟು ಜನ ಬಂಧುಗಳು ಯಾರೋ ಶ್ರೀಮಂತರು 4 ಮಂದಿ ವಿಡಿಯೋ ಮಾಡ್ತಾರೆ, ಏನ್ರಿ ಶಕ್ತಿ ಯೋಜನೆ ಉಚಿತವಾಗಿ ಮಾಡಿ ಬಟ್ ನಮಗೆ ಬಸ್ನಾಗ ಅಡ್ಡಾಡಕ್ಕೆ ಜಾಗ ಇರ್ಲಾರ್ದಂಗೆ ಮಾಡಿದಾರಂತ, ನಮಗೆ ಸೀಟ್ ಸಿಗುವಲ್ವು ಅಂತ. ಆದರೆ ಶಕ್ತಿ ಯೋಜನೆ ಮೂಲಕ KSRTC ಲಾಭಕ್ಕೆ ಬಂದು ನಿಂತಿದೆ. ಇವತ್ತು ಖಾಸಗಿ ಬಸ್ಗಳನ್ನು ಸೆಡ್ ಹೊಡೆದು KSRTC ಲಾಭದಲ್ಲಿ ಬಂದಿದೆ. ಅಂದರೆ ಒಂದು ಸರ್ಕಾರಿ ಸಂಸ್ಥೆ ಉಳಿಸ್ಲಿಕ್ಕೆ ಮಾಡಿದಂಥ ಮತ್ತೊಂದು ಯೋಜನೆ.
ಮಹಿಳೆಯರು ಉಚಿತವಾಗಿ ಬಸ್ಸಲ್ಲಿ ಬಂದರು, ಆದರೆ ಅವ್ರು ಎಷ್ಟು ಪ್ರಾಮಾಣಿಕರು ಮಹಿಳೆಯರು ಅಂತಂದ್ರೆ ನಮ್ಮ ರಾಜ್ಯದವರು, ನೋಡಪ್ಪ ಸಿದ್ದರಾಮಯ್ಯ ಅವರೇನೆ ಉಚಿತವಾಗಿ ನನಗೆ ಕೊಪ್ಪಳದಿಂದ ಹುಲಿಗೆಮ್ಮಗ, ಕೊಪ್ಪಳದಿಂದ ಯಲ್ಲಮ್ಮಗ, ಕೊಪ್ಪಳದಿಂದ ಧರ್ಮಸ್ಥಳಕ್ಕ, ಬನಶಂಕರಿಗೆ, ಬಾದಾಮಿಗೆ ಎಲ್ಲ ಕಡೆ ಅಡ್ಡಾಡಕ್ಕೆ ಬಿಟ್ಟಿದ್ದಾರೆ ಫ್ರೀಯಾಗಿ. ಆದರೆ ದೇವರಿಗೆ ಹೋಗಿ ಫ್ರೀಯಾಗಿ ಬಂದ್ರೆ ಹೆಂಗಂತ ಹೇಳ್ಬಿಟ್ಟು ಕಿಶೆದಾಗಿದ್ದ 100 ರೂಪಾಯಿ ಹುಂಡಿಗೆ ಹಾಕಕ್ಕೆ ಚಾಲೂ ಮಾಡಿದ್ರು. ರಾಜ್ಯದಲ್ಲಿ ಈ ವರ್ಷ ಗರಿಷ್ಠ ಪ್ರಮಾಣದಲ್ಲಿ ದೇವಸ್ಥಾನಗಳ ಆದಾಯ ವೃದ್ಧಿಯಾಗಿದೆ. ದೇವಸ್ಥಾನಗಳ ಆದಾಯ ವೃದ್ಧಿಯಾದಾಗ ಏನು ದತ್ತಿ ಇಲಾಖೆಯ ಅಡಿಯಲ್ಲಿ ಬರ್ತಿರುವಂಥ ದೇವಸ್ಥಾನಗಳ ಮೂಲಕ ಸರ್ಕಾರ ಒಂದು ಯೋಜನೆ ಮಾಡಿದೆ, ಉಚಿತವಾದ ಸಾಮೂಹಿಕ ವಿವಾಹ. ಈ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ ಮತ್ತೆ ಚಾಲು ಆಗ್ತಾವು. ಪ್ರತಿ ಕುಟುಂಬಕ್ಕೆ ಅಂದರೆ ಮದುವೆ ಆಗುವಂಥ ವಧುವರರಿಗೆ 50,000 ರೂಪಾಯಿ ಸರ್ಕಾರ ಖರ್ಚು ಮಾಡಿ ಮದುವೆ ಮಾಡ್ತಾ ಇದೆ. ನೀವು ಕೊಟ್ಟ ಹಣ ದೇವಸ್ಥಾನಕ್ಕೆ ಬಂತು, ದೇವಸ್ಥಾನದ ಹಣ ಮತ್ತೆ ನಿಮಗೆ ಬಂತು. ಇದು ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. 15 ಬಾರಿ ಈ ರಾಜ್ಯದ ಬಜೆಟ್ ಮಂಡಿಸಿದ್ದಾರೆ ಅಂತಂದ್ರೆ ಅದೇನು ಹುಡುಗಾಟಿ ವಿಷಯ ಅಂತ ಅಂದ್ಕೊಂಡಿದ್ದಾರೆ. ಬಾಯಿಗೆ ಬಂದಂಗೆ ಚಪ್ಪಲಕ್ಕೆ ಮಾತಾಡ್ತಾರೆ BJP ಅವರು. ಅವ್ರ ಜೊತೆಗೆ ತೆನೆ ಹೊತ್ತ ಮಹಿಳೆ ಸೇರ್ಕೊಂಡ್ಬಿಟ್ಟಿದ್ದಾಳೆ. ಜನ ಮಾತಾಡ್ತಾ ಇದ್ರು, ತೆನೆ ಹೊತ್ತ ಮಹಿಳೆ, ತೆನೆ ಹೊತ್ತ ಮಹಿಳೆ ಅಂತಿದ್ರು, ಆದ್ರೆ ಅವ್ರ ಹೆಸರು ಗೊತ್ತಿದ್ದಿಲ್ಲ ಅಂತ. ಅದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾದಾಗೆಲ್ಲ ಜನ ಹೇಳ್ತಾ ಇದ್ದಾರೆ, ತೆನೆ ಹೊತ್ತ ಮಹಿಳೆ ಅಂದ್ರೆ ಯಾರು ಅಲ್ಲಪ್ಪ, ಅವ್ರ ಹೆಸರು ಕಮಲ ಅಂತ. ಹಾಗಾಗಿ
ಅವ್ರಿಗೆ ಹಾಡು ಹಚ್ಚಕತ್ತ ಸ್ವಲ್ಪ ಜಲ್ದಿ ಮುಗಿಸ್ಬೇಕು.
ಈ ಒಂದು ರೀತಿಯೊಳಗ BJP JDS ಅವರು ಸೇರಿಕೊಂಡು ರಾಜ್ಯದ ಜನರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಗೃಹಲಕ್ಷ್ಮಿ ರಾಜ್ಯದಲ್ಲಿ ಏನು ಕೊಡ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಕೇಂದ್ರದೊಳಗಡೆ ಮಹಿಳಾ ನ್ಯಾಯ ಅನ್ನುವಂಥ ಒಂದು ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಕೇಂದ್ರದಲ್ಲಿ Congress ಸರ್ಕಾರವನ್ನು ಅಧಿಕಾರಕ್ಕೆ ತಂದರೆ ಪ್ರತಿ ವರ್ಷ ಒಂದು ಕುಟುಂಬದ ಹೆಣ್ಣುಮಗಳ ಹೆಸರಿಗೆ 1 ಲಕ್ಷ ರೂಪಾಯಿಯನ್ನ ಸಹಾಯಧನವನ್ನ ಕೊಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಗೃಹಲಕ್ಷ್ಮಿಯಲ್ಲಿ ತಿಂಗಳಿಗೆ 2,000 ಬರ್ತಾ ಇದೆ, ಕೇಂದ್ರದ ಮಹಿಳಾ ನ್ಯಾಯದ ಮೂಲಕ 8,300 ರೂಪಾಯಿ ಬರ್ತದೆ. 2,000 ಪ್ಲಸ್ 8,000 10,300 ರೂಪಾಯಿ Congress ಸರ್ಕಾರ ದೇಶದಲ್ಲಿ ಬಂದಂಥ ಎಲ್ಲ ತೆರಿಗೆ ಹಣವನ್ನು ವಾಪಸ್ ಬಡ ಕುಟುಂಬಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ.
ಮಹಿಳೆಯರಿಗೆ ಸರ್ಕಾರಿ ಉದ್ಯೋಗಗಳ 50% ರಿಸರ್ವೇಷನ್. ಒಂದು 100 ಉದ್ಯೋಗ ಇದ್ದರೆ ಅದರೊಳಗಡೆ 50 ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಮಾಡುವಂಥ ಒಂದು ಗಟ್ಟಿ ನಿರ್ಧಾರವನ್ನು ಇವತ್ತು ಸಮಾನ ಹಕ್ಕಿನ ಅಡಿಯೊಳಗಡೆ Congress ನಿರ್ಧಾರ ಮಾಡಿದೆ. ಯುವಕರಿಗಾಗಿ ಕರ್ನಾಟಕ ಸರ್ಕಾರ ಯುವ ನಿಧಿ ಅಂತೇಳಿ ಆರಂಭ ಮಾಡಿದೆ. ಯುವ ನಿಧಿ ಬಗ್ಗೆ ತಪ್ಪು ಮತ್ತು ಸುಳ್ಳು ಮಾಹಿತಿಯನ್ನು ಹರಡ್ತಾ ಇದ್ದಾರೆ, ಆದರೆ ಎಚ್ಚರಿಕೆಯಿಂದ ವಿಚಾರ ಮಾಡಬೇಕು. ಯುವ ನಿಧಿ ಒಳಗಡೆ ಯಾರು ಡಿಪ್ಲೊಮಾ ಪದವೀಧರರಾಗಿದ್ದೀರಿ, ಪ್ರತಿ ತಿಂಗಳು 1500 ರೂಪಾಯಿ 2 ವರ್ಷ ಪದವಿಯನ್ನು ಯಾರು ಗಳಿಸಿದ್ದಾರೆ ಅವರಿಗೆ ಪ್ರತಿ ತಿಂಗಳು 3000ದಂಗೆ 2 ವರ್ಷ ಒಂದು ಸ್ಕಾಲರ್ಶಿಪ್ ರೀತಿಯಲ್ಲಿ ಕೊಡುವಂಥದ್ದು. ಉದ್ಯೋಗಕ್ಕೆ ಸೇರುವವರೆಗೂ ಓಡಾಡಲಿಕ್ಕೆ, ನಿಮ್ಮ ರೆಸ್ಯೂಮನ್ನು ಬೇರೆ ಬೇರೆ ಇಲಾಖೆಗಳಿಗೆ ಕೊಡಲಿಕ್ಕೆ, ಪರೀಕ್ಷೆ ಬರೀಲಿಕ್ಕೆ, ಫ್ಯಾಕ್ಟ್ರಿಗಳಿಗೆ ಸುತ್ತಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಆದರೆ ಸುಳ್ಳೇನೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಡಿಗ್ರಿ ಆದವ್ರು ಎಲ್ಲರಿಗೂ ಕೊಡ್ರಿ ಅಂತ. ನೋಡಿ, ಈಗ ಪದವಿ ಆಗಿ ನಂದು ಡಿಗ್ರಿ ಮುಗಿದು ಈಗಾಗಲೇ 25 ವರ್ಷ ಆಗೈತೆ. ನಾನು ಈಗ ಯುವ ನಿಧಿ ಒಳಗೆ ನನಗೂ ರೊಕ್ಕ ಕೊಡ್ರಿ ಅಂದ್ರೆ ಹೆಂಗಾಗ್ತದದು? ಯಾವುದೇ ಯೋಜನೆಯನ್ನು ಜಾರಿ ಮಾಡಿದ್ರೆ ಅದಕ್ಕೊಂದಿಷ್ಟು ಯೋಚನೆ ಇರ್ತದೆ, ಒಂದಿಷ್ಟು ಷರತ್ತುಗಳಿರ್ತದೆ, ಅದಕ್ಕೆ ಆದಂಥ ಒಂದು ನಿಯಮಗಳನ್ನು ರೂಪಿಸಬೇಕಾಗ್ತದೆ. ಹಾಗಾಗಿ ಯಾರು ಡಿಗ್ರಿಯನ್ನು ಇವತ್ತು ಪಾಸ್ ಮಾಡ್ತಾರೆ, ಅಲ್ಲಿಂದ 6 ತಿಂಗಳ ಒಳಗಡೆ ಈ ಅರ್ಜಿ ಹಾಕ್ಕೊಂಡ್ರೆ ಅವರಿಗೆ ಯುವ ನಿಧಿ ಒಳಗಡೆ ಈ ಸಹಾಯಧನ ಕೊಡುವಂಥ ಯೋಜನೆಯನ್ನು ಕರ್ನಾಟಕ ರಾಜ್ಯದ ಶಿವರಾಮಯ್ಯ ಸರ್ಕಾರ, Congress ಸರ್ಕಾರ ಜಾರಿಗೆ ತಂದಿದೆ. ಅದೇ ರೀತಿ ಒಳಗಡೆ ದೇಶದಲ್ಲಿ ಯುವ ನ್ಯಾಯ ಅನ್ನುವಂಥ ಯೋಜನೆಯನ್ನು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಅಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನ ಆ ವಿದ್ಯಾವಂತ ನಿರುದ್ಯೋಗಿ ಯುವಕನಿಗೆ ಕೊಡುವಂತಹ ಉದ್ಯೋಗ ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತರುವ ನಿಟ್ಟಿನೊಳಗಡೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರೆ ಯುವಕರು ಈ ರೀತಿಯೊಳಗಡೆ ಯೋಚನೆ ಮಾಡಬೇಕಾಗಿದೆ. ಯಾವುದೋ ಶೋಕಿಗಾಗಿ BJPಯ ವ್ಯಾಟ್ಸಪ್ ಯೂನಿವರ್ಸಿಟಿಯ ಸುಳ್ಳುಗಳಿಂದಾಗಿ ನಿಮ್ಮ ತಲೆಯನ್ನು ಭ್ರಷ್ಟ ಮಾಡ್ಕೊಳ್ಬೇಡ್ರಿ. ತಾಯಂದ್ರು ಕುಂತಿದ್ದೀರಿ, ಎಲ್ಲ ತಮ್ಮ ಹಿರಿಯರಿದ್ದೀರಿ, ನಿಮ್ಮ ಮಕ್ಕಳಿಗೂ ಕೂಡ ಬುದ್ಧಿ ಹೇಳ್ರಿ. ಹುಚ್ಚು ಸುಳ್ಳು ವ್ಯಾಟ್ಸಪ್ಗಳಿಗೆ ಮಾರು ಹೋಗದೆ ನಿಜವಾದ ವಾಸ್ತವಿಕ ಕಡೆಗೆ ನಿಮ್ಮ ಗಮನ ಇರಲಿ ಅಂತ ಹೇಳಿ ವಿಚಾರವನ್ನು ಮಾಡಬೇಕಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವಂಥ ಎಲ್ಲ ಉದ್ಯೋಗಗಳನ್ನು ತುಂಬಿಕೊಳ್ಳುವಂಥ, ಭರ್ತಿ ಮಾಡುವಂಥ ವಿಚಾರವನ್ನು ಕೂಡ Congress ಸಿನ ಯುವ ನ್ಯಾಯ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಬಂಧುಗಳೇ, ಈ ದೇಶ ನಿಂತಿರುವುದು ರೈತರ ಮೇಲೆ. ಈಗಲೂ ಕೂಡ ನೇರವಾಗಿ ಪರೋಕ್ಷವಾಗಿ 65% ಜನ ಇವತ್ತು ಕೃಷಿ ಅವಲಂಬಿಸಿದ್ದೀವಿ. ನೇರವಾಗಿ ನಾವು ಬಿತ್ತುವುದು, ಉಳುವುದು, ಮಾಡುವುದ್ರ ಜೊತೆಗೆ ಆ ಬೆಳೆಯನ್ನು ಸಂಸ್ಕರಿಸುವಂಥ ಕೆಲಸದಿಂದ ಹಿಡ್ಕೊಂಡು ಇವತ್ತು ಕೃಷಿ ಆಧಾರಿತ ಕೈಗಾರಿಕೆಗಳವರೆಗೆ ಸುಮಾರು 65% ಏನು ಕೃಷಿ ಆಧಾರಿತವಾಗಿ ಈ ದೇಶ ನಡೀತಾ ಇದೆ. ಆ ಕೃಷಿಕನಿಗೆ, ಅನ್ನದಾತನಿಗೆ ಆಗಿರುವಂಥ ನೋವನ್ನು ಏನು ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸುಮಾರು 75,000 ಕೋಟಿ ಅನುದಾನವನ್ನು ಹಣವನ್ನು ಮೀಸಲಿರಿಸಿ ಇವತ್ತು ರೈತರ ಸಾಲ ಮನ್ನಾ ಮಾಡಿದರು. ಈ ಬಾರಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಮತ್ತು ಖರ್ಗೆ ಅವರ ಆದಿಯಾಗಿ ಕೇಂದ್ರ Congress ಸರ್ಕಾರ ಬಂದರೆ ನಿಶ್ಚಿತವಾಗಿ ರೈತರ ಎಲ್ಲ ಬಗೆಯ ಸಾಲವನ್ನು ಮನ್ನಾ ಮಾಡುವಂತ ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಜೋರಾದ ಚಪ್ಪಾಳೆಯನ್ನು ನೀವೆಲ್ಲರೂ ತಟ್ಟಬೇಕಾಗ್ತದೆ. ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಕಾರ್ಮಿಕರಿಗೆ ಹೀಗೆ ಎಲ್ಲ ಬಗೆಯ ಯೋಜನೆಗಳನ್ನು ಯೋಚನೆಯೊಳಗೆ ಇಟ್ಟುಕೊಂಡು ಕರ್ನಾಟಕದ ಮಾದರಿ ಒಳಗಡೆ ಕೇಂದ್ರದಲ್ಲಿ ಗ್ಯಾರಂಟಿಗಳನ್ನು ಜಾರಿ ಮಾಡುವ ದೃಷ್ಟಿಯಿಂದ ಇವತ್ತು Congress ನ್ನು ನಾವೆಲ್ಲ ಅಧಿಕಾರಕ್ಕೆ ತರಬೇಕಾಗಿದೆ. ಇನ್ನು ಕೊಪ್ಪಳ ಸೇರಿದಂತೆ ಕೊಪ್ಪಳ ಲೋಕಸಭೆ ಕ್ಷೇತ್ರದಲ್ಲಿ ನಮ್ಮವರೇ 6 ಜನ ಶಾಸಕರಿದ್ದಾರೆ. ಅವರೆಲ್ಲರೂ ಇನ್ನೂ 4 ವರ್ಷ ನಿಮ್ಮ ಸೇವೆಯಲ್ಲಿ ಇರ್ತಾರೆ. ಅವರ ಸೇವೆಯನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ನಾವು ಸಂಸದರನ್ನಾಗಿ ಕೆ ರಾಜಶೇಖರ್ ಹಿಟ್ನಾಳ್ ಅವರನ್ನ ಅತ್ಯಂತ ಬಹುಮತದಿಂದ ಆರಿಸಿ ಲೋಕಸಭೆಗೆ ಕಳಿಸಬೇಕಾಗಿದೆ. ರಾಜಶೇಖರ್ ಹಿಟ್ನಾಳ್ ಅವರು ವಿದ್ಯಾವಂತರಾಗಿದ್ದಾರೆ, ಬಹಳ ಮುಂದಾಲೋಚನೆಯನ್ನು ಇಟ್ಟುಕೊಂಡಿದ್ದಾರೆ. ಯಾವ ಮನುಷ್ಯನಿಗೆ ಓದಲಿಕ್ಕೆ ಬರ್ತದೆ, ಮಾತಾಡಲಿಕ್ಕೆ ಬರ್ತದೆ, ಕನ್ನಡ, ಹಿಂದಿ, ಇಂಗ್ಲಿಷ್ ಬಗ್ಗೆ ಜ್ಞಾನ ಇದೆ, ಅವರನ್ನು ನಾವು ಲೋಕಸಭೆಗೆ ಕಳಿಸ್ಬೇಕಾಗಿದೆ. ಆ ದೃಷ್ಟಿಯಿಂದ ನೀವೆಲ್ಲರೂ ಈ ಬಾರಿ ಗಟ್ಟಿ ಮನಸ್ಸು ಮಾಡಿ ಧೈರ್ಯದಿಂದ Congress ಅನ್ನ ಗೆಲ್ಲಿಸ್ರಿ. ನಿಶ್ಚಿತವಾಗಿಯೂ ಕೇಂದ್ರದಲ್ಲಿ Congress ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಸಮೀಕ್ಷೆಗಳು ಹೇಳ್ತಾ ಇದ್ದೇವೆ. ದಯಮಾಡಿ ಟಿವಿಗಳನ್ನು ನೋಡಿ ತಪ್ಪು ಭಾವಿಸಬೇಡ್ರಿ. tv ಒಳಗೆ ಬೇರೆ ಬೇರೆ ಬರ್ತಾ ಇರ್ತಾವ, ವಾಟ್ಸಪ್ ಯೂನಿವರ್ಸಿಟಿ ಒಳಗೆ ಬೇರೆ ಬೇರೆ ಸುದ್ದಿ ಬರ್ತಾ ಇರ್ತಾವ. ನೇರವಾಗಿ ಇಲ್ಲಿ ಮಾತ್ರ ಯೋಚನೆ ಮಾಡಿ. ನಮ್ಮ ರಾಘಣ್ಣನವರ ನೇತೃತ್ವದೊಳಗಡೆ ಕೊಪ್ಪಳ ಕ್ಷೇತ್ರದ ಬಹುಪಾಲು ಬೇರೆ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಅಲ್ಲಿಯ ಅಸಹ್ಯತನ, ಅಲ್ಲಿಯ ಅಸಡ್ಡೆತನ, ಅಲ್ಲಿಯ ಮೋಸ, ಅಲ್ಲಿಯ ವಂಚನೆ, ಅಲ್ಲಿ ಏನಂದರೆ ಆ ಥರದ ಒಂದು ವ್ಯವಸ್ಥೆಯನ್ನು ಇವತ್ತು ವಿರೋಧಿಸಿ Congress ಪಕ್ಷವನ್ನು ಸೇರಿದರೆ ನಿಶ್ಚಿತವಾಗಿ ಕೇವಲ ಕೊಪ್ಪಳ ಒಂದೇ ಕ್ಷೇತ್ರದಿಂದ 50,000 ಲೀಡಲ್ಲಿ ನಾವು ಈ ಬಾರಿ ಲೋಕಸಭೆಯನ್ನು ಗೆಲ್ತೀವಿ.
ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 1.5 ಲಕ್ಷ ಲೀಡು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ ಇದೆ. ನೀವೆಲ್ಲರೂ ಕೂಡ ಪ್ರತಿ ಮನೆಯಲ್ಲಿ ಮೇ 7ರವರೆಗೆ ಇದನ್ನು ವಿಚಾರ ಮಾಡಬೇಕು, ಇದನ್ನು ಚರ್ಚೆ ಮಾಡಬೇಕು, ಜನರಿಗೆ ತಿಳುವಳಿಕೆ ಕೊಡಬೇಕು, Congress ಗೆಲ್ಲಿಸಬೇಕು. ದೇಶದ ಗೆಲುವಿಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಭಾರತದ ಸಂವಿಧಾನದ ರಕ್ಷಣೆಗಾಗಿ, ಅಂಬೇಡ್ಕರ್ ಅವರ ಚಿಂತನೆಗಳಿಗಾಗಿ ನಾವು Congress ಗೆಲ್ಲಿಸುವ ಅನಿವಾರ್ಯತೆ ಇದೆ ಅನ್ನುವಂಥ ವಿಚಾರವನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆಯೆಲ್ಲ ಗಣ್ಯರಿಗೆ ವಂದಿಸಿ ಮತ್ತೆ ನಾವು ನೀವು ಸೇರೋಣ. ಮೇ 7ರವರೆಗೆ ಮತ್ತೆ ಮತ್ತೆ ಸಿಗ್ತಾ ಇರೋಣ. ನೆನಪಿಟ್ಕೊಳ್ಳಿ, 7ನೇ ತಾರೀಕಿಗೆ ಬೆಳಗ್ಗೆ 7 ಗಂಟೆಗೆನೆ ನೀವೆಲ್ಲರೂ ಅಲ್ಲಿ ನಿಂತ್ಕೊಳ್ಬೇಕು. ಮೊದಲನೇ ಬಾಕ್ಸಲ್ಲಿ ಕಂಪ್ಲೀಟಾಗಿ Congress ಅನ್ನೇ ಒತ್ತುವಂಥದ್ದನ್ನು ನೀವು ಗಮನಿಸ್ಬಿಡ್ಬೇಕು. ಜೊತೆಗೆ ನೀವು ಬಟನ್ ಒತ್ತಿದಾಗ ಪಕ್ಕದಾಗ ಒಂದು VVPAT ಅಂತ ಇರುತ್ತೆ, ಅದ್ರೊಳಗೆ ಒಂದು ಚಿತ್ರ ಬರ್ತೈತಿ ಚಿಕ್ಕದಾಗಿ. ಆ ಚಿತ್ರ ನೋಡ್ರಿ, ಅದ್ರೊಳಗಡೆ Congress ಅಂತ ಕಾಣ್ತದೆ. ಅದನ್ನ ಖಾತ್ರಿ ಮಾಡಿಕೊಂಡು ಹೊರಗಡೆ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ Congress ಅನ್ನ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ, Congress ಪಕ್ಷಕ್ಕೆ, ಕೆ ರಾಜಶೇಖರ್ ಹಿಟ್ನಾಳ್ ಅವರಿಗೆ ನಮಸ್ಕಾರ.